ವೀಕ್ಷಕರೇ, ನಾನೀಗ ರಾಯಚೂರು ಗ್ರಾಮಾಂತರ ಕ್ಷೇತ್ರದಲ್ಲಿದ್ದೀನಿ.
ಮೋದಿ ಬರ್ತಾನೆ ರೀ.
ಮೋದಿ ಬರ್ತಾರೆ?
ಹಾಂ, ಮೋದಿ ಪಕ್ಕ ಗ್ಯಾರಂಟಿ.
ಖಂಡಿತ ಯಾಕೆ ಕಾಂಗ್ರೆಸ್ ಯಾಕೆ ಬರಲ್ಲ?
ಕಾಂಗ್ರೆಸ್ ಬೇಡ, ಸಾಕು, ನೋಡ್ಕೊಂಬಿಟ್ಟಿವಿ ನಾವು.
ಯಾಕೆ?
ನಮಗೆ ಭಾರತ ದೇಶ ಬೇಕು ಅಷ್ಟೇ.
ಯಾಕೆ ಕಾಂಗ್ರೆಸ್ ಇದ್ರೆ ಭಾರತ ದೇಶ ಹಾಳಾಗ್ಬಿಡುತ್ತಾ?
ಹೋಗುತ್ತೆ.
ಹಂಗಲ್ರಿ, JDS, ನಾವು JDSಗೆ ಮಾಡ್ತೀವಿ ರೀ ನಾವು.
ವಾ.
ಯಾಕಂದ್ರೆ ಮೈತ್ರಿ ಆಗಿದೆ.
ಓ, ದೋಸ್ತಿ ಆಗಿರಲಿ ನಿಮಗೆ.
ದೋಸ್ತಿ ಆಗಿದೆ.
ನಮ್ಮ ದೇಶ ಕಾಯ್ತಾನ ಮೋದಿ. ಮೋದಿಗನ ಬರಲಿಲ್ಲ ಅಂದ್ರೆ ನಮ್ಮೆಲ್ಲ ಕಲಾಸ್, ಬಂದು ಬಾ ಮೋದಿ ಕಲಾಸ್.
ಕೆಲಸ ಮಾಡೋದು ಬೇಡ ನಮ್ಗೆ, BJP ಬೇಕು, ಮ್ಯಾಗ ಮೋದಿ ಬೇಕು ನಮ್ಗೆ.
ಆಗಿಲ್ಲ.
ಎಷ್ಟು ಹಿಂದುಳಿದ್ರು ಪರವಾಗಿಲ್ಲ, BJP ಬೇಕು, ಮೋದಿ ಬೇಕು ನಮ್ಗೆ.
ವೀಕ್ಷಕರೇ, ನಾನೀಗ ರಾಯಚೂರು ಗ್ರಾಮಾಂತರ ಕ್ಷೇತ್ರದಲ್ಲಿದ್ದೀನಿ. ಇಲ್ಲಿನ ಮತದಾರ ಪ್ರಭುಗಳು ಏನು ಹೇಳ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಅವರನ್ನೇ ಕೇಳೋಣ, ಅವರ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಕೆಲಸ ಮಾಡೋಣ ಬನ್ನಿ. ಈಗ ನೀರ್ಮಾನ್ವಿ ಅನ್ನೋ ಒಂದು ಊರಲ್ಲಿದ್ದೀವಿ. ಇಲ್ಲಿನ ಗ್ರಾಮಸ್ಥರಿದ್ದಾರೆ, ಅವರನ್ನ ನಾನು ಮಾತನಾಡಿಸ್ತೀನಿ. ಯಜಮಾನ್ರೆ, ಏನ್ ನಿಮ್ಮ ಹೆಸರು?
ರಮೇಶ್.
ರಮೇಶ್, ಏನಾಗ್ಬೋದು ಈ ಸರಿ?
ಏನು ರೀ ಈಗ?
ಬಿಜೆಪಿನೋ ಕಾಂಗ್ರೆಸ್?
BJP ಕಾಣಿಸ್ತದೆ ರೀ.
BJP. ಹೆಂಗೆ ಹೇಳ್ತೀರಿ BJP ಅಂತ?
ಜನ ಕಡೆಗೆ ಕಾಣಿಸ್ತಾರೆ ಅದಕ್ಕೆ.
ಹಾಂ, ನೀವು ಯಾರಿಗೆ ವೋಟ್ ಮಾಡ್ಬೇಕು ಅನ್ಕೊಂಡಿರಿ?
ಜನ ನಾವು BJP ಮಾಡಕ್ಕೆ ಅನ್ಕಂಡೀವಿ.
BJP, Modi ಅವ್ರಿಗೆ. ಯಾಕೆ ಯಾಕೆ ಮೋದಿ ಅವರ ಪ್ರಧಾನಿ ಆಗ್ಬೇಕಾ?
ಮೋದಿ ಅವ್ರಿಗೆ. ಅವರು ಇವಾಗ ಕೆಲಸ ಚಲೋ ಮಾಡ್ಯಾರ ರೀ ಅದಕ್ಕೆ.
ಏನು ಕೆಲಸ ಮಾಡಿದಾರಪ್ಪ?
ಎಲ್ಲ ಇವಾಗ ದುಡ್ಡು ಪಡ್ಡು ಹಾಕ್ತಾರೆ ಅದು.
ಹಾಂ ಹಾಂ ಹಾಂ. ಈಗ Siddaramaiah ನವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿಲ್ವಾ?
ಹಂಗೆ ಗ್ಯಾರಂಟಿ ಕೊಟ್ಟಾರ ರೀ ಅವ್ರೂ.
ಹಾಂ, ಮತ್ತು ಅದು ಚಲೋ ಅಲ್ಲನ?
ಚಲೋ ಐತ್ರಿ, ನೋಡಣ ಮತ್ತೆ ಹೆಂಗೆ ಆಗ್ತಾರೆ ಮುಂದೆ.
ಹಾಂ, ಒಟ್ಟು ನೀವು BJPಗೆ ಓಟ್ ಹಾಕಾರ? ಹಾಂ ಹಾಂ.
ಹೌದು ರೀ.
ಇಲ್ಲಿ ಕ್ಷೇತ್ರದ MLA ಕೆಲಸ ಮಾಡ್ಯಾರೋ ಇಲ್ಲೋ ನಿಮಗೆ?
ಏ ಆಮೇಲೆ ಚಲೋ ಕೆಲಸ ಮಾಡ್ಯಾರ ರೀ.
ಮಾಡ್ಯಾರ. ಹಾಂ, ಏನೇನು ಕೆಲಸ ಮಾಡ್ಯಾರ?
ಗುಡಿಗೆ ರೋಡುಗಳು ಚಲೋ ಮಾಡ್ಯಾರ ರೀ.
ಹಾಂ, ಆಯ್ತು. ಏನು ಯಜಮಾನ್ರೆ ನಿಮ್ಮ ಹೆಸರು?
ಹುಸೇನಪ್ಪ ರೀ.
ಏನಾಗ್ಬೋದು ರೀ ಸರಿ, ಕಾಂಗ್ರೆಸ್ಸೋ BJPನೋ?
ಕಾಂಗ್ರೆಸ್ ಎಲ್ಲ ಕಡೆ ಇದಾಯ್ತು ರೀ. ಈಗ ಮಾಡಿದ ಹೆಣ್ಮಕ್ಳಿಗೆ ಸ್ವಲ್ಪ ಕೊಟ್ಟದಕ್ಕೆ, ಆದ್ಯತೆ ಕೊಟ್ಟದಕ್ಕೆ ಅವರು ಹೆಣ್ಮಕ್ಳು ಈಗ ಅವ್ರದ್ದು ಜಾಸ್ತಿ ಇದು ಮಾಡ್ತಾರೆ ರೀ ಅವರು.
ಹಾಂ,
ಹಂಗಾಗಿ BJPಗೆ ಮಾಡ್ಬೇಕು ಅನ್ಕಂದೀವಿ ರೀ ನಾವೆಲ್ಲರೂ.
ಏನು ಜಾಸ್ತಿ ಮಾಡ್ತಾರ?
ಇವಾಗ ಬಸ್ ಚಾರ್ಜ್ ಕೂಡ ಫ್ರೀ ಮಾಡಿಬಿಟ್ರೆ ಬಸ್ ಚಾರ್ಜ್ ಎಲ್ಲ ಹೆಣ್ಮಕ್ಳೆಲ್ಲ ಅವ್ರ ಕಡೆ ಹೋಗಿ ಹೆಣ್ಮಕ್ಳು ನಮ್ಗೆ 2000 ಬರ್ತಾವೆ ಅಂತೇಳಿ ಅವರು ಹಿಂಗೆ ಇದು ಮಾಡ್ತಾರೆ ಅವರು.
ಹ್ಞೂ
ಮತ್ತು ಅವ್ರದ್ದೇ ಜಾಸ್ತಿ ಅದ, ನಮ್ಮದೇ ಕಮ್ಮಿ ಆಗ್ತದೆ ರೀ.
ಹ್ಞೂ
ಹಂಗಾಗಿ ನಾವೀಗ BJP ಮಾಡ್ತೀವಿ ರೀ.
ಹೌದಾ?
ಹೌದು ರೀ.
BJP ಮಾಡಿದ್ರೆ ಏನಾಗ್ಬಿಡುತ್ತೆ?
ಇವೆಲ್ಲ ಮತ್ತು ಇವತ್ತು ಹಿಂಗೆಲ್ಲ ಮಾಡಂಗಿಲ್ಲ ರೀ ಅವರು, ಹಿಂಗೆಲ್ಲ ಮಾಡಂಗಿಲ್ಲ.
ಹ್ಞೂ
ಹಂಗಾಗಿ ನಾವು BJPಗೆ ಮಾಡ್ತೀವಿ ರೀ.
ಪಾಪ ಬಡವ್ರ ಮನೆ ಹೆಣ್ಮಕ್ಳಿಗೆ ಸಹಾಯ ಆಗಲ್ಲ ಅಂತ ಮಾಡ್ಯಾರು.
ಬಡವ್ರ ಮನೆಗೆ ಮಾಡ್ಯಾರಲ್ಲ ರೀ, ಕರೆಕ್ಟ್. ಈಗ ಅವ್ರ ಹೆಣ್ಮಕ್ಳು ನಮ್ಗೆ ಏನಂತಾರೆ, ಹೋಗು ನೀನು ಇಲ್ಲರೆ ಇನ್ನೊಬ್ಬ ನಾನು ನೀನೇನು ಕೊಡಬೇಕಿಲ್ಲ ಹೇಳ್ಬೇಕು, ನಾವು ತವ್ರ ಮನೆಗೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ, ಇಲ್ಲಿಗೆ ಹೋಗ್ತೀವಿ ಅಂತ ಅವ್ರು ಕಿತ್ಕೊಂಡು ಹೋಗ್ತಾರೆ. ಅವಾಗ ನಾವು ಏನು ಮಾಡ್ಬೇಕು ರೀ?
ಹಾಂ,
ಹಂಗಾಗಿ ಮತ್ತೆ ಬೇಡ ಇವೆಲ್ಲ ಏನು ಇದು ಅನುಕೂಲ ಆಗ್ಯದ ಅಂದ್ರೆ ಕೂಡ ಇವೆಲ್ಲ ಹೆಣ್ಮಕ್ಳಿಗೆ ನಾವು ಗಂಡು ಮಕ್ಳು ಏನು ಮಾಡ್ಬೇಕು, ಬಗ್ಬೇಕಾಗ್ತದೆ ಅವ್ರ ಮುಂದೆ.
ಹ್ಞೂ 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 ಹಾಂ, ಬಟ್ ನಿಮಗೆ ಕಾಂಗ್ರೆಸ್ ಬೇಡ.
ಹಂಗಾಗಿ ನಾವು ಬೇಡ ಅಂತೀವಿ ರೀ. ಹಾಂ ರೀ. ಕಾಂಗ್ರೆಸ್ ಬೇಡ ರೀ, ಬೇಡ.
ಹಾಂ,
ಇಂಥವೆಲ್ಲ ಹೆಂಗೆ ಮಾಡ್ತಾರೆ ರೀ? ಅವ್ರ ಹೆಣ್ಮಕ್ಳದ್ದು ಎಲ್ಲ ಆದ್ಯತೆ ಮಾಡಿದ್ರೆ ನಾವು ಗಂಡು ಮಕ್ಳು ಏನು ಮಾಡಬೇಕು? ಅವ್ರು ಹೇಳ್ದಂಗೆ ನಾವು ಗಂಡು ಮಕ್ಳು ಕೇಳ್ಬೇಕಾ? ಹಂಗಾಗಿ ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂತ ಹೋದ್ರೆ ಇದೇನು ಇದು?
ಆಯ್ತು, ಒಟ್ಟಿಗೆ BJP ಬರ್ಬೇಕು ನಿಮ್ಗೆ.
BJP ಬರ್ಬೇಕು ರೀ.
ಏನ್ ಯಜಮಾನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಹೊನ್ನಪ್ಪ ರೀ.
ಏನಾಗ್ಬೇಕ್ರಿ ಸರಿ, BJPನೋ ಕಾಂಗ್ರೆಸ್ಸು?
ನಮ್ಗೆ ಬರ್ಬೇಕಂದ್ರೆ ಪ್ರತಿ ಒಂದು ಸಲ ಬರ್ಬೇಕಂದ್ರೆ BJP ಕಾರಣ.
ಹಾಂ
ಕಾಂಗ್ರೆಸ್ಸವರು ಮಾಡಿದ್ದು ಒಂದು ತಪ್ಪು.
ಹಾಂ
ಯಾಕಂದರೆ ಹೆಣ್ಮಕ್ಳಿಗೆ ಅವರಿಗೆ ಬಸ್ಸು ಫ್ರೀ ಮಾಡ್ಯಾರ, ಅದು ಇನ್ನೂ ಉಳ್ಕದ್ದಿ ಬೇಸ್ ಮಾಡೋ ಪರವಾಗಿಲ್ಲ.
ಹ್ಞೂ
ಈಗ ನಾವು ಏನೋ ಹೆಂಡ್ರು ಒಂದೇಟು ಬಡ್ದಪ್ಪ ಸಿಟ್ಟಾಗಿ ಹೋಗ್ಬಿಡ್ತಾರೆ, ಅಡುಗೆ ಮಾಡ್ಕೊಂಡು ನಾವೇ ತಿನ್ಬೇಕು ಉಪವಾಸ ಹಾಕಿ.
ಹ್ಞೂ ಹಾಂ,
ಅದಕ್ಕೋಸ್ಕರ ಮಾಡೋದು BJP.
BJP ಅವ್ರು ಏನು ಅಭಿವೃದ್ಧಿ ಕೆಲಸ ಮಾಡ್ಯಾರ?
ಅವರು ಎಲ್ಲ ಮಾಡೋರು, ಸೌಲಭ್ಯ ಕೊಟ್ರ, ಆಮೇಲೆ ಬಾತ್ರೂಮ್ದೊಂದು ಮಾಡ್ಸ್ಯಾರ, ಗ್ಯಾಸಿಂದು ಮಾಡ್ಸ್ಯಾರ, ಹಾಂ ಪರಿಹಾರ ದುಡ್ಡು ಹಾಕ್ಯಾರ, ಅವರೆಲ್ಲ ಮಾಡ್ಯಾರ ರೀ.
ಹ್ಞೂ ಹ್ಞೂ ಏನಪ್ಪ ರಾಯಚೂರು ರಾಜ್ಯದಲ್ಲೇ ಹಿಂದುಳಿದ ಜಿಲ್ಲೆ ಅಂತ ಕರೀತಾರೆ, ಏನು ಅಭಿವೃದ್ಧಿ ಆಗೈತೆ ರಾಯಚೂರು?
ರಾಯಚೂರು ಇಪ್ಪಿಂದು ಮಾಡೇ ಇರ್ಬೋದು ರೀ, ಇನ್ನೆಲ್ಲ ಸೌಲಭ್ಯ ಇದು ಮಾಡ್ಯಾರ ಬಂದರೆ ಅದೇ
ಹಾಂ, ಒಟ್ಟು ನೀವು ಯಾರಿಗೆ ವೋಟ್ ಮಾಡೋರು?
ಅವ್ರು ಇದಕ್ಕೆ BJP ಮಾಡೋದು.
BJPಗೆ.
BJP.
ಏನು ನಿಮ್ಮ ಹೆಸರು?
ಹಾಂ, ಜಗನ್ನಾಥ್ ಸರ್.
ಏನು ನಿಮ್ಮ ಹೆಸರು? ಜಗನ್ನಾಥ್.
ಹೌದು.
ಈಗ ಯಾರು ಗೆಲ್ಬೇಕಪ್ಪ ನಿಮಗೆ, BJPನೋ ಕಾಂಗ್ರೆಸ್ಸು?
ನಮಗೆ ನೋಡಪ್ಪ, ಇವರು ಹೆಂಗಂತಾರೆ ನಮ್ಮ ಜನ ಹಂಗೆ ನೋಡಿರಿ.
ಹಾಂ, ಒಟ್ಟು ಎಲ್ಲರೂ ಸೇರಿ ನೀವು ಡಿಸೈಡ್ ಮಾಡಿ ವೋಟ್ ಮಾಡಾರ.
ಹಾಂ, ಅಷ್ಟೇ ನೋಡಿ. ಹಾಂ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಾವು ಕೇಳ್ತೀವಿ ನೋಡಿರಿ. ನಾವು ಒಬ್ಬರು ಯಾರು ಬರ್ಬೇಕಂದ್ರೆ ನಮ್ಮ ಜನ ಏನಂತಾರೆ, BJP ಅಂತಾರೆ, ನಾವು ಹಂಗೆ ಅಂತೀವಿ, ಅವ್ರ ಜೊತೆಗೆ ನಾವು ಇರ್ತೀವಿ ರೀ.
ನಿಮಗೆ ಯಾರು ಬರ್ಬೇಕು ಈಗ BJP ಅವರು? ಹಾಂ, ಅವ್ರೇನು ಕೆಲಸ ಮಾಡ್ಯಾರೋ ಬಿಟ್ಟಾರೋ ನೋಡೋದಿಲ್ಲ ನೀವು?
ಆಯ್ತು. ಯಾರು ಅವ್ರು ಮತ್ತು ಅವ್ರು ಹೇಳ್ದಂಗೆ ಕೇಳಬೇಕಲ್ಲಪ್ಪ.
ಹಾಂ,
ಅದು ಯಾವ್ದನ್ನ ಕೆಲಸ ಮೇಲೆ ನೋಡಪ್ಪ ನಮ್ಗೆ ಹಿಂಗೆ ಆಗ್ಯದ ಅಂತ ಅವ್ರು ಅಂತಾರೆ. ಆಯ್ತು ತಗಪ್ಪ, ನೀವು ಹೆಂಗೆ ಅಂತೀರ ಹಂಗೆ ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಷ್ಟೇ ನೋಡಪ್ಪ.
ಆಯ್ತು ಆಯ್ತು, thank you.
Ramalingamma.
ಹಾಂ, ಈಗ ಯಾರು ಬರ್ಬೋದು ಈಗ, BJPನ ಕಾಂಗ್ರೆಸ್? ಹೇಳ್ರಿ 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 ನೀವು. ಅಲ್ಲ, ಈಗ siddaramaiah ಗ್ಯಾರಂಟಿ ಕೊಟ್ಟಾರಲ್ಲ ನಿಮ್ಗೆ, 2-2 ಸಾವಿರ ಬರ ಐತಿ, ಮತ್ತು ಬಸ್ನಾಗ ಫ್ರೀ ಓಡಾಡ್ತಿರಲ್ಲ, ಮತ್ತೆ ಯಾರಿಗೆ ವೋಟ್ ಮಾಡ್ತೀರಿ?
ಗ್ಯಾರಂಟಿ 2-2 ಸಾವಿರ ಬರಕತ್ತಾವ. ಹಾಂ, ಓಡಾಡ್ತೀವಿ ರೀ. ಅವ್ರ siddaramaiah, ಹಾಂ, siddaramaiah ಗೆ ಮಾಡ್ಬೇಕಂತ ಮಾಡೀವಿ.
ಹೌದಾ?
ಹಾಂ, ಹೌದು.
ಮೋದಿ ಬೇಡ,
ಮೋದಿಗೆ ಮಾಡಮ್ ನೋಡಮ್ರಿ.
ಮತ್ತು siddaramaiah ಅನ್ನತ್ತೀರಿ?
siddaramaiah ಮಾಡಮ್ರಿ, ಮೋದಿಗೆ ಮಾಡಮ್ರಿ ಅಪ್ಪ ಹೇಳ್ರಿ. ಹಾಂ, ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್
ಕಾಂಗ್ರೆಸ್.
ಹಾಂ, ಕಾಂಗ್ರೆಸ್ಸು.
ಕಾಂಗ್ರೆಸ್
ಹ್ಞೂ, ಏನಮ್ಮ ಯಾಕೆ ಕಾಂಗ್ರೆಸ್ಸು?
ಕಾಂಗ್ರೆಸ್ ಕೈ.
ಯಾಕೆ?
ಯಾಕೆ 2-2 ಸಾವಿರ ಹಾಕ್ತಾನೆ ನಮ್ಗೆ.
ಹಾಂ,
ಹಾಂ,
ಮೋದಿ ಪ್ರಧಾನಿ ಆಗೋದು ಬೇಡ?
ಇಲ್ಲ, ಕಾಂಗ್ರೆಸ್ ಸರ್.
ಹೌದಾ?
ಹಾಂ, 2-2 ಸಾವಿರ ಹಾಕ್ತಾನಲ್ಲ ತಿಂಗಳಿಗೆ,
ಹಾಂ
ಮತ್ತು 2-2 ಸಾವಿರ ತಿಂದತ್ರಿ, ನನಗೆ ಹಾಕೋಬೇಕಿಲ್ಲ ನಾವು.
ಮತ್ತೆ ಅದನ್ನೇ ತಿಂದೀವಿ. ಹಾಂ, ತಿಂದೀವಲ್ಲ ಅದಕ್ಕೆ ಮತ್ತೆ.
ಹಾಂ
2-2 ಸಾವಿರ ಬಸ್ಸಿನಾಗ ಫ್ರೀ ಓಡಾಡಿ ಬರ್ತೀವಿ, ಎಲ್ಲಿಗಾನ ಹೋಗ್ಲಿ.
ಹಾಂ.
ಹಾಂ
ಮತ್ತೆ ಎಲ್ಲಿಗಾನ ಹೋಗಿ ಬರ್ತವಲ್ಲ, ಮತ್ತೆ ಹೆಂಗೆ ಹೇಳು?
ಹಾಂ,
ಮತ್ತೆ ಇನ್ನೇನೆ ಮತ್ತೆ ಹಂಗೆ ಮಾತಾಡೋದು. ನಾವು 2-2 ಸಾವಿರ ತಿಂದೀವ್ರ, ನಾವು ಹಾಕ್ತೀವಿ ತಗೋರಿ, ಓಟ್ ಹಾಕ್ತೀವಿ.
ಕಾಂಗ್ರೆಸ್ಗೆ ಹಾಕಾರ
ಹಾಂ,
ಹಾಂ, ಕಾಂಗ್ರೆಸ್ಗೆ
ನೀವು?
ಕಾಂಗ್ರೆಸ್ಗೆ ಹಾಕ್ತೀವಿ.
ಹಾಂ ಹಾಂ,
ಹಾಂ, ಕಾಂಗ್ರೆಸ್ಗೆ ಹಾಕ್ತೀವಿ.
ಕಾಂಗ್ರೆಸ್.
ನೀವು ಯಾರಿಗೆ ಹಾಕ್ತೀರಿ ಓಟ?
ನಾವು ಕಾಂಗ್ರೆಸ್ಸಿಗೆ ಹಾಕ್ತೇವೆ ರೀ.
ನೀವು ಕಾಂಗ್ರೆಸ್?
ಹಾಂ, ಕಾಂಗ್ರೆಸ್ಸಿಗೆ ಹಾಕ್ತೇವೆ ರೀ.
ಯಾಕ್ರಿ?
ಯಾಕ್ರಿ ಮತ್ತೆ ರೊಕ್ಕ ಹಾಕ್ತಾನೆ ರೀ, ರಾಸನ್ ರೊಕ್ಕ ಹಾಕ್ತಾನ, 2000 ರೂಪಾಯಿ ರೊಕ್ಕ ಹಾಕ್ತಾನ. ಈಗ ಮತ್ತೆ ಗೆದ್ದರೆ ಮತ್ತೆ 8,500 ಹಾಕ್ತೀವಿ ಅಂತ ಹೇಳ್ಯಾರ.
ಹಾಂ
ಮತ್ತೆ ಸವಲತ್ತು ಭೇಷ್ ಐತಲ್ಲ ರೀ.
ಹಾಂ,
ಮತ್ತು ಹೆಣ್ಮಕ್ಳಿಗೆ ಇಷ್ಟು ಸವಲತ್ತು ಐತೆ, ಇನ್ನು ಆತಗೆ ಹಾಕ್ಲಿಕ್ರ ಇನ್ಯಾರಿಗೆ ಹಾಕಮ್ಮ?
ಹೌದು ಹೌದು, ಅಷ್ಟೇ.
ಖರೆ ಇಲ್ಲ ರೀ? ಹ್ಞೂ, ಅಷ್ಟೇ ನೋಡಿರಿ.
ಎಸ್ ವೀಕ್ಷಕರೇ, ನಾನೀಗ ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಕಪ್ಪಗಲ್ಲನ್ನು ಗ್ರಾಮದಲ್ಲಿದ್ದೀನಿ. ಅಲ್ಲಿನ ಗ್ರಾಮಸ್ಥರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಏನ್ ಯಜಮಾನ್ರೆ ನಿಮ್ಮ ಹೆಸರು?
ಮೋನೇಶ್ ವಿಶ್ವಕರ್ಮ.
ಈ ಸಾರಿ ಏನಾಗ್ಬೋದು, ಬಿಜೆಪಿನೋ ಕಾಂಗ್ರೆಸ್?
ನಮ್ಗೆ BJP ಆಗ್ಬೇಕು ಸರ್.
BJP.
ಹೌದು.
ಯಾಕೆ BJP?
ಅವರೆಲ್ಲ ಡೆವಲಪ್ಮೆಂಟ್ ಮಾಡ್ತಾರೆ ಸರ್.
ಹಾಂ,
ಮೋದಿ ಡೆವಲಪ್ಮೆಂಟ್ ಇದ್ದಾರೆ. ಆಮೇಲೆ ಬಾಂಡ್ರಲ್ಲಿ ಅವ್ರದ್ದಾದಂಥ ಕೆಲಸ ಮಾಡ್ತಾರೆ.
ಹ್ಞೂ.
ಪರವಾಗಿಲ್ಲ, ಒಳ್ಳೆ ವರ್ಕರ್.
ಕಾಂಗ್ರೆಸ್ನವರೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ,
ಅವರು ದೇಶನ ಹಾಳು ಮಾಡೋರು ಸರ್ ಅವರು.
ಹೆಂಗ್ರಿ?
ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗುತ್ತೆ ಸರ್. ಎಲ್ಲ ಫ್ರೀ ಕೊಟ್ಟರೆ ಯಾವ ಸರ್ಕಾರವೂ ಫ್ರೀ ಕೊಡಬಾರ್ದು.
ಹ್ಞೂ
BJP ಕೊಡಬಾರ್ದು, JDS ಕೊಡಬಾರ್ದು, ಕಾಂಗ್ರೆಸ್ಸನ್ನು ಫ್ರೀ ಯಾರಿಗೂ ಕೊಡಬಾರ್ದು.
ಹ್ಞೂ. ಯಾಕೆ ಫ್ರೀ ಕೊಡಬಾರ್ದು?
ಫ್ರೀ ಕೊಟ್ಟರೆ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗ್ತದ.
ಹ್ಞೂ
ಅವರೆಲ್ಲ ಫ್ರೀ ಕೊಟ್ಟು ಅಭಿವೃದ್ಧಿ ಎಲ್ಲ ಕೆಟ್ಟೋಗ್ತದ.
ಹ್ಞೂ ಹ್ಞೂ
ಏನು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈಗ Siddaramaiah ಬಂದು ಏನು ಅಭಿವೃದ್ಧಿ ಮಾಡ್ಯಾನ?
ಹ್ಞೂ
ಅವರೇ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಕೊಡಕತ್ತಾನ.
ಹ್ಞೂ
ನೋಡಿ, ಬಸ್ ನಿಂತ್ಕೊಂಡು ಮಂದಿ ಜನ ಎಷ್ಟೊತ್ತಾಯ್ತು, 2 ತಾಸು ನಿಂತಾರೆ, ಹೋಗೋಕ್ಕಾಗವಲ್ದು.
ಹ್ಞೂ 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 ಹ್ಞೂ. ಸೊ ನಿಮ್ಮದು ಓಟ್ ಈ ಸಾರಿ
ನಮ್ಮದು ಒಟ್ಟು BJPಗೆ ಸರ್, ನಮ್ಮದು BJP.
BJPಗೆ. Okay okay. ಏನು ಬ್ರದರ್ ನಿಮ್ಮ ಹೆಸರು?
ಸರ್, ನಮ್ಮ ಹೆಸ್ರು ಮಾದೇವ್ ಅಂತೇಳಿ.
ಓಕೆ, ಏನಾಗ್ಬೋದು ಈ ಸಾರಿ?
ಈ ಸತಿ ಮೇಲೆ BJP ಆಗ್ಬೋದು.
ಹಾಂ, ಇಲ್ಲೇ
ಇಲ್ಲಿ ಟಫ್ ಐತ್ರಿ, ಮತ್ತೇನು ಹೇಳಕ್ಕಿಲ್ಲ.
ಫೈಟ್ ಐತೆನಾ ಇಲ್ಲಿ?
ಫೈಟ್ ಐತೆ ಫುಲ್ಲು.
ಹಾಂ
ಒಟ್ಟು ಇಬ್ರಾಗ ಯಾರಾದ್ರೂ ಒಬ್ಬರು ಇನ್ನು ಆಗ್ಬೋದು.
ಹಾಂ.
ಹಾಂ ರೀ.
ನೀವು ಯಾರಿಗೆ ಓಟ್ ಮಾಡ್ಬೇಕು ಅನ್ಕೊಂಡ್ರಿ?
ನಾವು ವ್ಯಕ್ತಿನ ನೋಡಿ ಓಟ್ ಮಾಡ್ಬೇಕಂತ ಮಾಡಿ.
ಇಲ್ಲಿ kumar nayak ಅದಾರ, ಅಮರೇಶ್ವರ್ ನಾಯಕ್ ಅದಾರ, ಯಾರು ಬೇಕು?
ಅಂಬರೀಷ್ ನಾಯಕ್ ಅವರು ಹೋದ ಸತಿ ಸಂಸದ ಆಗಿದ್ದರು.
MP. ಹ್ಞೂ
ಆದರೆ ಇಲ್ಲಿ ಕ್ಷೇತ್ರದಾಗ ಇಲ್ಲಿ ಅವರು ಓಡಾಟನೇ ಇಲ್ಲ.
ಹ್ಞೂ
ಹಾಗಾಗಿ ಸತ ನೋಡಿ ಒಳ್ಳೆ ನಿರ್ಧಾರ ಮಾಡಿ ಓಟ್ ಮಾಡ್ಬೇಕಂತ ಮಾಡೀವಿ.
ಹ್ಞೂ. ಈಗ ಅಭಿವೃದ್ಧಿ ಮಾಡಿಲ್ಲನ ಅಮರೇಶ್ವರ್ ನಾಯಕ್?
ಏನು ಅಭಿವೃದ್ಧಿ ಮಾಡ್ರಿ? ಇಲ್ಲಿ ಕ್ಷೇತ್ರದಾಗ ಒಂದು ಸತಿನ ಬಂದೋಗಿಲ್ಲ.
ಹಾಂ.
ಬರ್ತಾರೆ ಅವ್ರು, ಎಲ್ಲೇನೋ ಒಂದು ಇದ್ದಿದ್ದಲ್ಲಿ ಬರ್ತಾರೆ, ಹೋಗ್ತಾರೆ.
ಹ್ಞೂ.
ಹಳ್ಳ್ಯಾಗ ಪರಿಸ್ಥಿತಿಗಳು ಅವೆಲ್ಲ ಕೇಳ್ಕೋಬೇಕಲ್ರಿ.
ಆದರೂ BJPಗೆ ವೋಟ್ ಮಾಡ್ತೀನಿ ಅನ್ನತ್ರಿ?
ನೋಡ್ಬೇಕ್ರಿ, ನೋಡಿ ವ್ಯಕ್ತಿನ ನೋಡಿ ಓಟ್ ಮಾಡ್ತೀವಿ ನೋಡಿರಿ.
ವೋಟ್ ಮಾಡ್ತೀರಿ.
ತಿಮ್ಮಪ್ಪ ಅಂತ ಸರ್.
ತಿಮ್ಮಪ್ಪ.
ಹ್ಞೂ ಸರ್.
ಈ ಸಾರಿ ಯಾರು ತಿಮ್ಮಪ್ಪ ಅವ್ರ ಓಟು ಯಾರಿಗೆ?
BJPಗೆ ರೀ.
BJPಗೆ.
ಹೌದು ರೀ.
ಯಾಕೆ BJP?
ಅವರು ಒಳ್ಳೆ ವ್ಯಕ್ತಿ ರೀ ಅವರು, ಅಂಬರೀಷ್ ನಾಯಕರು.
ಯಾರು? ನಾಯಕ್.
ಹಾಂ, ಕೆಲಸ ಮಾಡ್ಯಾರೋ ಬಿಟ್ಟಾರೆ, ನಾವು BJP vote ಹಾಕ್ತೀವಿ.
ಕೆಲಸ ಮಾಡಿರ? ಕೆಲಸ ಮಾಡೋರ್ಗೆ ಓಟ್ ಮಾಡಬೇಕು, ಮಾಡ್ಯಾರೋ ಬಿಟ್ಟಾರು ಅಂದ್ರೆ ಹೆಂಗ?
ಹಂಗಲ್ಲ ರೀ, JDS ನಾವು JDSಗೆ ಮಾಡ್ತೀವಿ ರೀ ನಾವು.
ವಾ, ಓ ದೋಸ್ತಿ ಆಗಿರಲಿ ನಿಮಗೆ.
ಹಾಂ, ಯಾಕಂದ್ರೆ ಮೈತ್ರಿ ಆಗಿದೆ, ದೋಸ್ತಿ ಆಗಿದೆ, ಹಂಗಾಗಿ ನಾವು BJPಗೆ ಓಟ್ ಹಾಕ್ತೀವಿ.
ಹಾಂ, BJPಗೆ.
ಹೌದು.
Raja Amareshwar Naik ಕೆಲಸನ ಮಾಡಿಲ್ಲ ಅಂತ ಆರೋಪ ಮಾಡತ್ತಾರ.
ಎಲ್ಲ ಮಾಡಿದ್ದಾರೆ, ಆರೋಪ ಸುಮ್ಮನೆ ಮಾಡ್ತಾರೆ. ಆರೋಪ ಯಾಕೆ ಮಾಡ್ತಾರೆ ಅಂದರೆ ಅವರು ಕೆಲಸ ಮಾಡಿದಾರ, ಮಾಡಿಲ್ಲ ಅಂತ ಸುಮ್ಮನೆ ಯಾಕೆ ಜನರಿಗೆ ಕಂಡಿಲ್ಲಲ್ಲ, ಹಂಗಾಗಿ ಆರೋಪ ಮಾಡ್ತಾರೆ.
ನಿಮ್ಮ ಓಟ್ ಯಾರಿಗೆ ಸರಿ?
BJP ರೀ.
ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಏನು ಗ್ಯಾರಂಟಿ ಮಾಡಿದಾರೆ ಅಲ್ಲಿ ನೋಡಿರಿ, ಫ್ರೀ ಮಾಡಿದಾರೆ. ಏನು ನಾವು ಡೈಲಿ ರಾಯಚೂರು ಕೆಲ್ಸಕ್ಕೆ ಹೋಗ್ತಾರೆ, ನಾವು ದುಡ್ಡು ಕೊಟ್ಟು ನಿಂತ್ಕೊಂಡು ಹೋಗ್ಬೇಕು, ಬಸ್ಸಲ್ಲಿ ಜಗಿ ಬೀಳಬೇಕು, ಮತ್ತು ಬರೋಕಲ್ಕ ಜಗಿ ಬೀಳ್ಬೇಕು.
ಹ್ಞೂ ಹ್ಞೂ
ಅಲ್ಲಿ ಕೆಲಸ ಮಾಡಿ ಟಯರ್ಡ್ ಆಗಿರ್ತೀವಿ, ಆದರೆ ಇಲ್ಲಿ ಬರೋಕ್ಕಾಗಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಬರೋಕೆ 9 ಗಂಟೆ ಆಗ್ತದೆ ನಾವು.
ಅದು ನೋಡಿರಿ.
ಹೌದು, ಅದಕ್ಕೆ Thank you.
ಅದಕ್ಕೆ ನಾವು BJPಗೆ ಓಟ್ ಹಾಕ್ತೀವಿ.
ಏನ್ ಬೇ ನಿಮ್ಮ ಹೆಸ್ರ?
ಲಕ್ಷ್ಮಿ.
ಲಕ್ಷ್ಮಿ.
ಹಾಂ,
ಯಾರನ್ನ ಗೆಲ್ಲಿಸ್ಬೇಕು ಅನ್ಕೊಂಡಿ ಈ ಸಲ?
ಮೋದಿ.
ಮೋದಿ.
ಹ್ಞೂ, ಎಲ್ಲದಕ್ಕೂ ಇರ್ತಾನೆ.
ಯಾಕೆ ಮೋದಿ? ಹಾ
ಎಲ್ಲ ಏನು ಭತ್ತ ಎಲ್ಲ ಕಮ್ಮಿ ಮಾಡ್ಯಾರ, ಭತ್ತ ಏರ್ಸ್ತಾನ, ಮೆಣಸಿನ್ಕಾಯಿ ಏರ್ಸ್ತಾನ, ಜೋಳ ಏರ್ಸ್ತಾನ, ಎಲ್ಲ ಚಲೋ ಮಾಡ್ತಾನೆ.
ಹಾ ಈಗ Siddaramaiah ಗ್ಯಾರಂಟಿ ಕೊಟ್ರ, 2000 ದುಡ್ಡು ಕೊಡತ್ತಾರ ನಿಮಗ.
ನಮ್ಗೆ ಕೊಟ್ರೆ ಕೊಡಲಿ, ದುಡ್ಡು ಇಲ್ಲದ್ರಿಲ್ಲ, ದೇವ್ರು ಕೊಟ್ಟರೆ ಎಲ್ಲ ಲೆಕ್ಕ.
ಹಾ
ನಾವು ದುಡಿದ್ರೆ ನಮ್ಗೆ ರೊಕ್ಕ, ಆತಂದು ಕೊಟ್ಟಿದ್ದು ನಮ್ಗೆ ಇರೋದಿಲ್ಲ.
ಹಾ
ಮೋದಿ ಬರ್ಬೇಕು,
ಈಗ 2000 ಬರತ್ತಿಲ್ಲ ನಿಮ್ಗೆ?
ಬರ್ತಾವ್ರಿ.
ಹಾ,
ಇವಾಗ ಅಂದರೆ ಮೋದಿ ಗೆಲ್ಲಬೇಕು.
ಮೋದಿ ಗೆಲ್ಬೇಕ. ಮೋದಿ ಬಂದ್ರೆ ಏನ್ ನಿಮ್ಗೆ ಉಪಯೋಗ ಆಕತೆ?
ನಮ್ಗೆ ಎಲ್ಲದಕ್ಕೆ ಇರ್ತದೆ, ಯಾವುದಕ್ಕೆಲ್ಲ ಅನ್ಬೇಡ.
ಹಾ ಹಾ
ಎಲ್ಲ
ಏನ್ ಕೆಲಸ ಮಾಡ್ತೀರಿ ನೀವು?
ನಾವು ಹೋಟ್ಲ ಮಾಡ್ತೀವಿ, ಹೊಲ್ದಾಗದ ಎಲ್ಲ ಇರ್ತೈತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಭತ್ತ ಏರ್ತದ, ಮೆಣಸಿನ್ಕಾಯಿ ಏರ್ತದ, ಎಲ್ಲ ಇಳಿಸ್ಬಿಟ್ಟಾರ, ರೈತರೆಲ್ಲ ಅಳ್ತಾರೆ.
ಹ್ಮ್ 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 ಒಟ್ಟು ನೀವು BJPಗೆ ಓಟ್ ಹಾಕಾರ, ಮೋದಿನ ಗೆಲ್ಬೇಕು ನಿಮಗೆ.
ಅದು ಹೇಳು. ಹೌದು ಹೌದು.
ಆಯ್ತು. ಏನೇನೇನು ಬ್ರದರ್ ನಿಮ್ಮ ಹೆಸರು?
ಏಡ ಮೋದಿ ಬರ್ತಾನೆ ರೀ.
ಮೋದಿ ಬರ್ತಾರೆ ಖಂಡಿತ.
ಹಾಂ, ಮೋದಿ ಪಕ್ಕ ಗ್ಯಾರಂಟಿ.
ಯಾಕೆ ಕಾಂಗ್ರೆಸ್ ಯಾಕೆ ಬರಲ್ಲ?
ಕಾಂಗ್ರೆಸ್ ಬೇಡ, ಸಾಕು, ನೋಡ್ಕೊಂಬಿಟ್ಟಿವಿ ನಾವು.
ಯಾಕೆ?
ನಮಗೆ ಭಾರತ ದೇಶ ಬೇಕು ಅಷ್ಟೇ.
ಹಾಂ, ಯಾಕೆ ಕಾಂಗ್ರೆಸ್ ಇದ್ರೆ ಭಾರತ ದೇಶ ಹಾಳಾಗ್ಬಿಡುತ್ತಾ?
ಹೋಗುತ್ತೆ.
ಹೆಂಗೆ ಹೇಳ್ತೀರಿ?
ಅವ್ರು ಬಂದ್ರೆ ಹೋಗ್ಬಿಡುತ್ತೆ.
ಕೊಯ್ದು ಬಿಡ್ತಾರೆ ನಮ್ಮನ್ನು.
ಹಾಂ
ಬೇಡ, ಅವ್ರು ಕುತ್ತು ಕೊಯ್ಯೋದು ಬೇಡ, ನಮ್ಗೇನು ಬೇಡ. ನಮ್ಮ ದೇಶ ನಮಗೆ ಬೇಕಷ್ಟೇ.
ಕೊಯ್ಯೋದು ನಮ್ಮನ್ನು.
ಹ್ಮ್
ನಮ್ಮ ದೇಶ ನಮ್ಗೆ ಬೇಕು. ನಮ್ಮ ಮೋದಿ ಬರ್ತಾನೆ ನೋಡ್ರಿ ಅಷ್ಟೇ.
ಹಾಂ, ಏನೋ ಹೇಳತ್ತಿದ್ರಿ ನೀವು ಕುತ್ತಿಗೆ ಕೊಯ್ದು ಬಿಡ್ತಾರಂತೇಳಿ, ಯಾಕ್ರಿ?
ಇನ್ನೇನ್ರಿ ನಮ್ಗೆ ಏನೈತಿ ಈಗ? ಇಲ್ಲಿಗೆ ಕಾಂಗ್ರೆಸ್ ಬಂದತೆ, ಅದು ಇನ್ನು ಏನಿಲ್ಲ.
ಹಾಂ
ಮನೆಗೂ ಇದೆ. ನಾನು ಒಡೆಯಕ್ಕೆ ಬೈಂದ್ರು, ಗುದ್ದಕ್ಕೆ ಬೈಂದ್ರು, ಬೀರ ಸಾಸು ಬೀರ ಬಾಟ್ಲು ಹೊಡೆದು ಗುದ್ದಕ್ಕೆ ಬೈಂದ್ರು.
ಹಾಂ,
ನಾನು
ಯಾಕೆ?
ಅಲ್ರಿ, ನಾವು ಅವನೇನು ಸಪ್ಲೈ ಮಾಡ್ದಂಗೆ ಇದ್ದಂಗಿದ್ದ, ಅವನೇನು ಮಾಡಿಬಿಟ್ಟ, ಏ ಇಲ್ರಿ ಅದೇನು ಕೊಡ್ರಿ ಗಿಲಾಸ್ ಅದು ನೀರಿನ ಬಾಟ್ಲು ಅಂತಂದೆ.
ಹ್ಞೂ ಹ್ಞೂ
ಗುದ್ದಕ್ಕೆ ಬಂದ ಅವನು.
ಹಾಂ, ಈಗ ಹೆಂಗೆ ನಿಮಗೆ BJPನೋ ಕಾಂಗ್ರೆಸ್ಸು?
ತುರ್ಕುರು BJP ಬರೋದು, ಕಾಂಗ್ರೆಸ್ ಆಯ್ತು ಕುತಿಗೆ ಕೊಯ್ತಾರೆ ನಮ್ಮನ್ನು.
ಕಾಂಗ್ರೆಸ್ ಯಾಕೆ ಬೇಡ? ಹಾಂ, BJP ಆದ್ರೆ?
ಬರೋದು ನಮ್ಮ ದೇಶ ಕಾಯ್ತಾನ ಮೋದಿ.
ಹಾಂ,
ಆ ಮೋದಿಗೇನು ಬರಲಿಲ್ಲ ಅಂದ್ರೆ ನಮ್ಮೆಲ್ಲ ಕಲಾಸ್ ಬಂದು ಬಾ ಮೋದಿಬಿಟ್ಟು ಕಲಾಸ್.
ಒಟ್ಟು ಮೋದಿ ಬರ್ಬೇಕಾ?
ಎಲ್ಲ ಎಲ್ಲ ಜನ ಎಲ್ಲ ಹೋಗ್ಬಿಡ್ತಾರೆ ಅಷ್ಟೇ. ಹಾಂ, ಯಾರು ಬದುಕೋದಲ್ಲ, ನೀವು ಬದುಕೋದಲ್ಲ, ನಾವು ಬದುಕೋದಲ್ಲ.
ಓಕೆ. ಏನು ಬ್ರದರ್ ನಿಮ್ಮ ಹೆಸರು?
ನಮ್ಮ ಹೆಸ್ರು ಬಸವರಾಜ್ ಅಂತ.
ಏನಾಗ್ಬೋದು ಈ ಸಾರಿ ಎಲೆಕ್ಷನ್?
ಈ ಸಲ ಎಲೆಕ್ಷನ್ BJP ಆಗ್ಬೋದು ರೀ ಮ್ಯಾಗ.
BJP.
ಹ್ಞೂ.
ಕಾಂಗ್ರೆಸ್ ಯಾಕಾಗಲ್ಲ?
ಕಾಂಗ್ರೆಸ್ ಆಗಲ್ಲ ರೀ, 100ಕ್ಕೆ 100 ಆಗಲ್ಲ, 400 ಕ್ಷೇತ್ರ ನಮ್ಮವೇ ಬರ್ತಾವೆ.
ಯಾಕೆ? ಹಾಂ, ಅದೇ ಕಾಂಗ್ರೆಸ್ ಯಾಕೆ ಬೇಡ?
ಹ್ಞೂ. ಕಾಂಗ್ರೆಸ್ ಬೇಡ ಸರ್ ನಮಗೆ, ಕಾಂಗ್ರೆಸ್ ಬೇಡ.
ಹಾಂ,
ಕಾಂಗ್ರೆಸ್ನಿಂದ ನಮಗೇನು ಲಾಭ ಇಲ್ಲ. ಹ್ಞೂ.
BJPಯಿಂದ ಏನು ಲಾಭ ಐತಿ?
BJPಯಿಂದ ಎಲ್ಲ ನಮ್ಮ ದೇಶ ಉದ್ಧಾರ ಅದೆಲ್ಲ.
ಎಷ್ಟನೇ ಸ್ಥಾನಕ್ಕಿದ್ದೆ ಎಷ್ಟನೇ ಸ್ಥಾನಕ್ಕೆ ಬಂದ, 5ನೇ ಸ್ಥಾನಕ್ಕೆ ಬಂದ ಇವಾಗ.
ಹ್ಮ್
ಮತ್ತು ಹಂಗಾಗಿ ನಮ್ಗೆ BJP ಬೇಕು.
BJP ಬೇಕು. ಇಲ್ಲಿ ಯಾರದಾರ BJP ಅಭ್ಯರ್ಥಿ?
ಇಲ್ಲಿ BJP ಅಭ್ಯರ್ಥಿ ಅಮರೇಶ್ ನಾಯ್ಕ ಅವ್ರು ಇದ್ದಾರೆ. ಗುರುಮಠ MPನ ಅವರೇ ರೀ.
ಈಗ MPನೂ ಅವರ ಇಲ್ಲ, ಮತ್ತೆ ಕೆಲಸ ಮಾಡ್ಯಾರ?
ಕೆಲಸ ಮಾಡ್ಲಿಕ್ಕೂ ನಮಗೆ BJP ಬೇಕು ರೀ.
ಕೆಲಸ ಮಾಡಾರ ಬೇಕ್ರಿ.
ಅವರು ಕೆಲಸ ಮಾಡೋದು ಬೇಡ್ರಿ, ನಮ್ಗೆ BJP ಬೇಕು, ಮ್ಯಾಗ ಮೋದಿ ಬೇಕು ನಮ್ಗೆ.
ಹೆಂಗಂದ ರಾಯಚೂರು ಈ ಹಿಂದುಳಿದ ಏನೋ ಜಿಲ್ಲೆ ಆಗೈತೆ.
ಹಿಂದುಳಿದಲ್ರಿ ಹಾಳಾಗಿ ಹೋಗಲಿ, ನಮಗೆ BJP ಬೇಕು.
ಹೌದಾ?
ಹ್ಞೂ, ನಮಗೆ ಎಷ್ಟು ಹಿಂದುಳಿದ್ರು ಪರವಾಗಿಲ್ಲ, BJP ಬೇಕು, ಮೋದಿ ಬೇಕು ನಮ್ಗೆ.
ಎಷ್ಟು ಹಿಂದುಳಿದ್ರು ಪರವಾಗಿಲ್ಲ, ಮೋದಿನ ಬೇಕು.
ಹ್ಞೂ, ಮೋದಿನೇ ಬೇಕು.
ಓಕೆ ಓಕೆ. ಹಾಂ, ಯಜಮಾನ್ರಿ ನಿಮ್ಮ ಹೆಸರು?
ನಮ್ಮ ಹೆಸರು ಸದಾನಂದ ರೀ.
ಏನಾಗ್ಬೋದು ರೀ ಸರಿ, ಕಾಂಗ್ರೆಸ್ಸು BJPನೋ?
BJP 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 ಬಂದ್ರೆ ನಮ್ಗೆ ಚಲೋ ರೀ.
BJP. ಯಾಕೆ BJP? ಯಾಕೆ ಚಲೋ?
ದೇಶ ಕಾಯ್ತಾರಲ್ಲ ರೀ ಮೋದಿ, ಮತ್ತು ಎಲ್ಲ ಸೌಲಭ್ಯ ಅದ ನಮಗೆ.
ಹಾಂ ಹಾಂ ಹ್ಞೂ
ಕಾಂಗ್ರೆಸ್ ಬಂದು ನೋಡಿರಿ, ಬಸ್ ಕಾಯ್ಕ ಕುಂತೀವಿ, ಮುಂಜಾನೆ 8 ಗಂಟೆಗೆ ಬಂದು ಬಸ್ಸಿಲ್ಲ, ಫ್ರೀ ಬಸ್ ಮಾಡ್ಯಾರ.
ಹ್ಞೂ
8 ಗಂಟೆಗೆ ಬಂದು ಕುಂತೀವಿ ರೀ, ಬಸ್ಸೇ ಇಲ್ಲ ರೀ ಇವತ್ತುವರೆಗೆ.
ಹ್ಞೂ ಕಾಂಗ್ರೆಸ್ ಬಂದ್ರೆ ಏನಾಗ್ಬಿಡುತ್ತೆ?
ಹಾಂ, ಕಾಂಗ್ರೆಸ್ ಬಂದ್ರೆ ದಿವಾಳಿ ಎಲ್ಲ, ಸಾಲ ಮಾಡಿ ಕುಂತ್ಯಾರೆಲ್ಲ, SC ST ರೊಕ್ಕ ಎಲ್ಲ ಬಳಸ್ಕೊಂಬಿಡೋಣ.
ಹಾಂ ಹ್ಞೂ ಹಾಂ
ಹ್ಞೂ,
ಈಗ BJP ಅವ್ರು ಏನೇನು ಅಭಿವೃದ್ಧಿ ಮಾಡ್ತಾರಪ್ಪ, ಏನೇನು ನಿರೀಕ್ಷೆ ಇಟ್ಕೊಂಡಿರಿ?
BJP ಮಾಡಲೇ ಮಾಡಿದ್ರೆ ನಮ್ಗೆ BJP ಬೇಕು ರೀ. ನಮ್ಗೆ ದೇಶ ಮೊದಲು ದೇಶ ಮುಖ್ಯ.
ಅಲ್ರಿ, ಈಗ raja amareshwara naik ಇಲ್ಲಿ BJP MP ಅದಾರಲ್ಲ, ಇದ್ರಲ್ಲ 5 ವರ್ಷ, ಏನು ಮಾಡ್ಯಾರ ನಿಮ್ಗೆ ಅವ್ರ?
ಮಾಡ್ಯಾರ ಮಾಡ್ಯಾರ, ಎಲ್ಲ ಕೆಲಸ ಮಾಡ್ಯಾರ ರೀ.
ಏನು ಮಾಡ್ಯಾರು? ಹಾಂ, ಈಗ ಮತ್ತು ಅವ್ರನ್ನ ಗೆಲ್ಸಾಕತ್ತೀರಿ.
ಹ್ಞೂ, ಅವ್ರನ್ನ ಗೆಲ್ಸಕತ್ತೀವಿ ರೀ.
ಹಾಂ ಹಾಂ ಮತ್ತೇನು ರಾಯಚೂರು ಅಭಿವೃದ್ಧಿನ ಆಗಿಲ್ಲ ಅಂತಾರಲ್ಲ?
ಅಭಿವೃದ್ಧಿ ಆಗ್ತಾರೆ, ಯಾಕೆ ಆಗಲ್ಲ ರೀ.
ಹಾಂ,
ಹ್ಞೂ,
ಬಟ್ ನೀವು BJPಗೆ ಓಟ್ ಹಾಕಾರ.
BJP ರೀ.
ಓಕೆ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಬಾಷೆ ಸಾಬ್.
ಏನಾಗ್ಬೋದ್ರಿ ಸರಿ, BJPನೋ ಕಾಂಗ್ರೆಸ್ಸು?
ಕಾಂಗ್ರೆಸ್ ರೀ.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ಸು?
ನಮ್ಮ ಕಾಂಗ್ರೆಸ್ಸೇ ಮೊದಲಿದ್ದ ನಾವು ಹಂಗೆ ಕಾಂಗ್ರೆಸ್ಗೆ ಹಾಕ್ಯಂತ ಬಂದ್ವಿ.
ಹಾಂ, BJP ಯಾಕೆ ಬೇಡ?
ನಾವು BJP ಹಾಕಿಲ್ಲ ರೀ, ನಾವು ಹಾಕಿಲ್ಲ.
ಹಾಕಿಲ್ಲ. ಅಭಿವೃದ್ಧಿ ಮಾಡ್ಯಾರ ಇಲ್ಲಿ BJP ಅವರು?
ಅವ್ರು ಮಾಡಲಿ ಬಿಡ್ರಿ, ನಾವು ಕಾಂಗ್ರೆಸ್ಸೇ ಮೊದಲು. ಯಾರನ್ನು ಮಾಡಲಿ ನಾವು ಕಾಂಗ್ರೆಸ್ ಹಾಕೋರು.
ನೀವೇನು ಅನ್ಕೊಂಡ್ರೆ ಅದ,
ಏನು ಅಂದ್ಕೊಂಡ್ರೆ ಅದೇ ಕಾಂಗ್ರೆಸ್ ಬಿಟ್ಟ ಮೇಲೆ ಅಲ್ಲಾಡೋಕಿಲ್ಲ ನಾವು.
ಕಾಂಗ್ರೆಸ್ ಜೈ.
ಜೈ.
ಆಯ್ತು ರೀ. ಏನು ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಾಲ್ ನಾಯಕ.
ಗೋಪಾಲ್ ನಾಯಕ್. ಏನಾಗ್ಬೋದು ಈ ಸರಿ, BJPನೋ ಕಾಂಗ್ರೆಸ್ಸು?
ಈ ಸಲ ನಮ್ಗನಿಸಿದ ಮಟ್ಟಿಗೆ ಏನಂತಂದರೆ BJPನೇ ಒಲಿಯುವುದು. ಲೋಕಸಭೆಯಲ್ಲಿ ಏನಂತಂದರೆ ಅಂಬರೀಷ್ ನಾಯಕನೇ ಗೆದ್ದುತ್ತಾನಂತ ನಮಗೆ ಕಾನ್ಫಿಡೆನ್ಸ್ ಅದು.
ಓಕೆ, ಕಳೆದ ಬಾರಿ ಅಮರೇಶ್ವರ್ ನಾಯಕ್ ಗೆದ್ದಿದ್ರು, ಏನೆಲ್ಲ ನಿಮಗೆ ಹೆಲ್ಪ್ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ?
ಇಲ್ಲ, ನಮ್ಮ ಕ್ಷೇತ್ರಕ್ಕೇನು ಬರೋಲ್ಲ ಅವರು.
ಹಾಂ
ಯಾಕಂತಂದರೆ ನಮ್ಮ ಕ್ಷೇತ್ರ ನಮ್ಮದು ಮಾನ್ವಿ ತಾಲೂಕು ವಿಧಾನಸಭೆ ಕ್ಷೇತ್ರ. ಅದು ಏನಂದ್ರೆ ಕಲ್ಮಲ್ ಕ್ಷೇತ್ರ ರಾಯಚೂರಲ್ಲಿ ಬರ್ತದೆ, ನಮಗೇನು ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಮೇಲೆ ಏನಂತಂದರೆ BJP ಸರ್ಕಾರ ಇದ್ರೇ ಒಳ್ಳೇದಂತ ಅನಿಸ್ತದೆ.
ಯಾಕೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನಾಗ್ಬಿಡುತ್ತಪ್ಪ?
ಇಲ್ಲ, ಯಾಕಂದರೆ ಪ್ರತಿಯೊಬ್ಬರು BJPಯಲ್ಲಿ ಅಂತಂದರೆ ಒಂದು ಇದು ಗಟ್ಸ್ ಐತೆ, ಯಾವುದೇ ಆಗಲಿ ಮಾತಾಡೋದು ಆಗಲಿ, ಮೋದಿ ಮಾತಾಡ್ತಕ್ಕಂಥದ್ದು ಯಾವುದೇ ವಿಷಯ ಆಗಲಿ, ಜನರಿಗೆ ರೈತರಿಗಾಗಲಿ ಎಲ್ಲ ಇದಾಗಲಿ ಒಂದು ಒತ್ತಡ ಚೆನ್ನಾಗಿರ್ತದಂತ ನಮ್ಮ ಅನಿಸಿಕೆಗಳು ಇರ್ತದೆ.
ನೀವು ರೈತರಿಗೆ ಏನು ಮಾಡಿದಾರೆ ಹಾಗಾದ್ರೆ ಮೋದಿ ಅವರು?
PM Kisan Y ಅಂತಂದು 2-2 ಸಾವಿರ ರೂಪಾಯಿ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗ್ಯಾಸ್ ಸಿಲಿಂಡ್ರು ಸಬ್ಸಿಡಿ ಮಾಡಿದ್ದಾನೆ.
ಹ್ಞೂ
ಆಮೇಲೆ ಮಹಿಳೆಯರಿಗೆ ಏನು ಸೌಲಭ್ಯಗಳನ್ನು ಮಾಡ್ತಾ ಇದ್ದಾನೆ.
ಹ್ಞೂ ಸೊ ಹಾಗಾಗಿ ಮೋದಿ ಅವರು ಇಲ್ಲಿ ಬಿಜೆಪಿನ ಗೆಲ್ಲಿಸ್ತೀರಿ?
ಹಾಗಾಗಿ ಮೋದಿಯವರೇ ಖಂಡಿತ. ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆನೇ BJP ಆಗ್ತದೆ ಅಂತ.
ಗೆಲ್ಲುತ್ತಾ?
ಗೆಲ್ಲುತ್ತದೆ.
ಪಕ್ಕ?
ಪಕ್ಕ ಗೆಲ್ಲುತ್ತೆ.
ಬಿಗ್ ಫೈಟ್ ಐತೆ ಅನ್ನೋ ಥರ?
ಏನಿಲ್ಲ, ಫೈಟ್ ಇಲ್ಲ.
ಏನಿಲ್ಲ.
ಯಾಕಂತಂದರೆ ಎಲ್ಲ ನಮ್ಮ ಕಡೆ ಏನಂತಂದರೆ ರಾಯಚೂರಲ್ಲಿ ಆತಂದು ಹೆಸರಿದೆ. ಯಾಕಂದ್ರೆ ಅಂಬರೀಶ್ವರ ನಾಯಕ್ ಎಂದು ಇಲ್ಲಿ ಯಾರಿಗಾರು ಚಿಕ್ಕ ಹುಡುಗರು ಕೇಳಿ ಹೆಸರಿದೆ. ಈಗ kumar naik ಅಂತ ಅನ್ನೋದು ಯಾರನ್ನೋದು DC ಜಿಲ್ಲಾಧಿಕಾರಿಗಳು ಅವ್ರು ಏನಂತಂದರೆ ಜನರಿಗೆ ಪರಿಚಯ ಇಲ್ಲ ಅನ್ನೋ ಮಾತು.
ಅಂದ್ರೆ ಒಳ್ಳೆ ವಿದ್ಯಾವಂತರಲ್ವಾ?
ಒಳ್ಳೆ ವಿದ್ಯಾವಂತ. ಆಮೇಲೆ ಈಗೇನು JDSನ್ನು ಸಪೋರ್ಟ್ ಮಾಡ್ತಾ ಇದೆ ಸರ್. ಯಾಕಂತಂದ್ರೆ BJPಗೇನು ಸಪೋರ್ಟ್ ಆಗ್ತಾ ಇದ್ದಲ್ಲ, ಹಂಗಾಗಿ BJPನೇ ಬರ್ತದೆ.
ವಿದ್ಯಾವಂತರಿಗೆ ಅವಕಾಶ ಕೊಟ್ರೆ ಜಿಲ್ಲೆ ಉದ್ಧಾರ ಆಗುತ್ತೆ ಅನ್ನೋ ಮಾತಿದೆ.
ಸತ್ಯವಾಗಿ.
ಅದು ಅವಕಾಶ ಕೊಡ್ಬೋದಲ್ಲ kumar naik ಅವ್ರಿಗೆ?
ಕೊಡುತ್ತಾನೆ, ಕೊಡುತ್ತೆ. kumar naik ಅವರು ಲೋಕಲ್ ಅಲ್ಲಲ್ರಿ. ಯಾಕಂದ್ರೆ
ಲೋಕಲ್ಲು ನಾನ್ ಲೋಕಲ್ ಅನ್ನೋದಕ್ಕಿಂತ ಒಬ್ಬ ಒಳ್ಳೆ ಅಭ್ಯರ್ಥಿ, ವಿದ್ಯಾವಂತ, ಜೊತೆಗೆ DC ಆಗಿದ್ದವರು.
ಅಭ್ಯರ್ಥಿ ಹಾಗೇನಲ್ರಿ, ಈ ಕಡೆ ಜನರಿಗೆ ಪರಿಚಯ ಇಲ್ಲ ಅಲ್ರಿ. ಈ ನಮ್ಮ ಏರಿಯಾಕ್ಕೆ ಏನಂತಂದರೆ ನಮ್ಮ ರಾಯಚೂರು ಜಿಲ್ಲೆಗೆ ಯಾರು ಅನ್ನೋದೇ ಗೊತ್ತಿಲ್ಲ.
ಹ್ಮ್
ಕೆಲವರಿಗೆ ವಿದ್ಯಾವಂತರಿಗೆ ಗೊತ್ತಿದೆ, ಆತ ಜಿಲ್ಲಾಧಿಕಾರಿ ಅನ್ನೋದೇ ಗೊತ್ತಿದೆ.
ಹ್ಮ್
ಆದರೆ ಇವರು ಎರಡು ಸಲ ಒಂದು ಲೋಕಸಭೆಯಲ್ಲಿ, ಆಮೇಲೆ MLA, ಆಮೇಲೆ ಆತ ಸಚಿವ ಆಗಿದ್ದ, ಒಂದು ಬಂದಕಾನಿ ಸಚಿವ ಕೇಸಿ ಎಲ್ಲ ನಮ್ಮ ಕಡೆ ಏನಂತಂದ್ರೆ 100 ಮನೇಲಿ ಕಪ್ಪಗಲ ಗ್ರಾಮಕ್ಕೆ ಮಾಡಿದ್ದೇನೆ.
ಹ್ಮ್
ಹಂಗಾಗಿ ಏನಂತಂದರೆ ಇಲ್ಲಿ ನಮ್ಮ ಕಪ್ಪಗಲಲ್ಲಿ ಜಾಸ್ತಿ BJPನೇ ಆಗ್ತದೆ. ಆಮೇಲೆ ಮಾನ್ವಿ ತಾಲೂಕಿನಲ್ಲಿ BJPನೇ ಆಗ್ತದೆ. ಯಾಕಂದರೆ JDSನ್ನು ಸಪೋರ್ಟ್ ಮಾಡ್ತಾ ಇದೆ.
Okay okay okay
ಹಂಗಾಗಿ BJP ಬರೋಕ್ಕೆ ಚಾನ್ಸಸ್ ಇದೆ ಅಂತ ಹೇಳ್ಬೋದು.
okay sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಮತದಾರನ ಅಭಿಪ್ರಾಯ. ಇದು ಬಹಳಷ್ಟು ಜನರಿಗೆ ಇಲ್ಲಿ BJP ಪರವಾದಂಥ ಅಲೆ ಇದೆ ಅಥವಾ ಒಲವಿದೆ. ಇನ್ನು ಕೆಲವರಿಗೆ ಇಲ್ಲ, ಕಾಂಗ್ರೆಸ್ ಅಭ್ಯರ್ಥಿಯನ್ನೇ ಗೆಲ್ಲಿಸಬೇಕು ಅನ್ನೋ ಮನಸ್ಸಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ನಮಗೆ ಉತ್ತರ ಸಿಗುತ್ತೆ. ನೋಡ್ತಾ ಇರಿ ನೀವು guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.